Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. Karnataka ದ Congress ಸರ್ಕಾರ ಮುಸ್ಲಿಂ ಓಲೈಕೆಗೆ ಮುಂದಾಗಿದೆ. ಮುಸ್ಲಿಮರಿಗೆ ಸರ್ಕಾರಿ ಗುತ್ತಿಗೆಯಲ್ಲಿ 4% ಮೀಸಲಾತಿ ನೀಡಿರೋದು ಹಿಂದೂ ಫೈರ್ ಬ್ರ್ಯಾಂಡ್ ನಾಯಕ Yogi Adithyanath ಅವರ ಕಣ್ಣು ಕೆಂಪಾಗುವಂತೆ ಮಾಡಿದೆ. ಸಂದರ್ಶನವೊಂದರಲ್ಲಿ ಮಾತನಾಡಿದ್ದ Yogi Adithyanath Congress ಸರ್ಕಾರಕ್ಕೆ ಚಾಲೆಂಜ್ ಹಾಕಿದ್ದಾರೆ. ಹಾಗಾದ್ರೆ Yogi Adithyanath ಅವರು ಹೇಳಿದ್ದೇನು ಅನ್ನೋದನ್ನು ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನೀವು ಹಿಂದುತ್ವದ ಪೋಷಕರಾಗಿದ್ರೆ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಹಿಂದುತ್ವಕ್ಕೆ ಧಕ್ಕೆಯಾದಾಗ ಯಾರೇ ಸುಮ್ಮನಾದರೂ ಕೂಡ ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adithyanath ಅವರು ಸುಮ್ಮನೆ ಕೂರೋ ಜಾಯಮಾನದವರೇ ಅಲ್ಲ. ಉತ್ತರ ಪ್ರದೇಶದಲ್ಲಿ ಕಳೆದ 2 ಅವಧಿಯಿಂದಲೂ ಅಧಿಕಾರದಲ್ಲಿರುವ Yogi Adithyanath ಅವರು ತಾನೊಬ್ಬ ಮಾದರಿ ಮುಖ್ಯಮಂತ್ರಿ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ದುಷ್ಟರಿಗೆ ದುಸ್ವಪ್ನವಾಗಿ ಕಾಡುವ Yogi ಅವರ ತಾಕತ್ತು ಏನು ಅನ್ನೋದನ್ನ ಈಗಾಗಲೇ ಮಾಡಿ ತೋರಿಸಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಗ್ಯಾಂಗ್ಸ್ಟರ್ ಮತೀಯ ಕಲಹದಿಂದಲೇ ತುಂಬ ಹೋಗಿತ್ತು. ಅದ್ಯಾವಾಗ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ Yogi Adithyanath ಅಧಿಕಾರವನ್ನ ವಹಿಸಿಕೊಂಡ್ರೋ ಅವಾಗ್ಲೇ ನೋಡಿ ಎನ್ಕೌಂಟರ್ ಬುಲ್ಡೋಜರ್ಗಳು ಸದ್ದು ಮಾಡಿತು. ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡುವವರಿಗೆ Yogi ಕ್ಷಮಿಸೋ ಕಾರ್ಯವನ್ನ ಮಾಡಲೇ ಇಲ್ಲ. ಮಹಿಳೆಯರು ಬಡವರ ಪರವಾಗಿಯೇ ಅಧಿಕಾರ ನಡೆಸುತ್ತಿರುವ Yogi ಹಿಂದುತ್ವಕ್ಕಾಗಿ ಪ್ರತಿ ಕ್ಷಣವೂ ಮಿಡಿಯುತ್ತಿದ್ದಾರೆ. ಸ್ವಾತಂತ್ರ್ಯ ನಂತರದಲ್ಲಿ ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣಕ್ಕಾಗಿ ಹಾತೊರೆತಿದ್ದ ಹಿಂದೂಗಳ ಪಾಲಿಗೆ ರಾಮ ಬಂಟನಾಗಿ ಕಾಣಿಸಿಕೊಂಡಿರೋದು ಈ Yogi Adithyanath. ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣದಲ್ಲಿ ಯೋಗಿಯ ಕಾರ್ಯ ಶ್ಲಾಘನೀಯ. ಅಷ್ಟೇ ಅಲ್ಲ, ರಾಮ ಮಂದಿರ ನಿರ್ಮಾಣದ ಬೆನ್ನಲ್ಲೇ ಪ್ರಯಾಗ್ರಾಜ್ನಲ್ಲಿ ಐತಿಹಾಸಿಕ ಮಹಾಕುಂಭ ಮೇಳವನ್ನ ಆಯೋಜಿಸುವ ಮೂಲಕ ತಾನೊಬ್ಬ ಕಟ್ಟರ್ ಹಿಂದೂ ನಾಯಕ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಇಂಥ Yogi Adithyanath ಅವರು Congress ಪಕ್ಷದ ಮುಖವಾಡವನ್ನ ಕಳಚಿದ್ದಾರೆ. ರಾಷ್ಟ್ರೀಯ ಮಾಧ್ಯಮ ಸಂಸ್ಥೆ ಎಎನ್ಐಗೆ ನೀಡಿದ ಸಂದರ್ಶನದಲ್ಲಿ Yogi Adithyanath ಹಲವು ವಿಚಾರಗಳನ್ನು ಬಿಚ್ಚಿಟ್ಟಿದ್ದಾರೆ. ಅದರಲ್ಲೂ Karnataka ಸರ್ಕಾರ ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ಘೋಷಣೆ ಮಾಡಿರೋದನ್ನ Yogi Adithyanath ತೀವ್ರವಾಗಿ ಖಂಡಿಸಿದ್ದಾರೆ. Karnataka Congress ಸರ್ಕಾರ ಮುಸ್ಲಿಂ ಮೀಸಲಾತಿ ನಿರ್ಧಾರ ಸಂವಿಧಾನ ವಿರೋಧಿ ಅಂತ ಕಿಡಿಕಾರಿದ್ದಾರೆ. ಧರ್ಮಾಧಾರಿತ ಮೀಸಲಾತಿಯನ್ನ ನೀಡೋದಕ್ಕೆ ಸಂವಿಧಾನದಲ್ಲಿ ಅವಕಾಶವೇ ಇಲ್ಲ.
ಆದರೆ Congress ತನ್ನ ತುಷ್ಟೀಕರಣ ರಾಜನೀತಿಯ ಭಾಗವಾಗಿ ಮುಸ್ಲಿಮರನ್ನ ಓಲೈಸಲು ಸಂವಿಧಾನವನ್ನ ತಿರುಚುವಂತಹ ಕೀಳು ಮಟ್ಟಕ್ಕೆ ಇಳಿಯುತ್ತೆ ಅನ್ನೋದಕ್ಕೆ Karnataka Congress ಸರ್ಕಾರ ಜಾರಿ ಮಾಡಿರೋ ಸರ್ಕಾರಿ ಗುತ್ತಿಗೆ ಮುಸ್ಲಿಮರಿಗೆ 4% ಮೀಸಲಾತಿ ಯೋಜನೆಯೇ ಜ್ವಲಂತ ಉದಾಹರಣೆ ಅಂತ Yogi Adithyanath ಅವರು ವಾಗ್ದಾಳಿ ನಡೆಸಿದ್ದಾರೆ. ಧರ್ಮದ ಆಧಾರಿತವಾಗಿ Congress ಸರ್ಕಾರ ಮೀಸಲಾತಿಯನ್ನ ನೀಡೋದಕ್ಕೆ ಹೊರಟಿರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವ ಸಂವಿಧಾನಕ್ಕೆ ಮಾಡಿರೋ ಅವಮಾನ. ಪದೇ ಪದೇ ಸಂವಿಧಾನ ಅಪಾಯದಲ್ಲಿದೆ ಅಂತ ಹೇಳುತ್ತಾ ನಾವು ಸಂವಿಧಾನದ ರಕ್ಷಕರು ಅಂತ ಬೊಬ್ಬೆ ಹೊಡಿತಿರೋ Congress ಪಕ್ಷದ ನಾಯಕರು ಇದೀಗ ಧರ್ಮಾಧಾರಿತ ಮೀಸಲಾತಿಯನ್ನ ಘೋಷಣೆ ಮಾಡಿ ಸಂವಿಧಾನಕ್ಕೆ ಅಪಮಾನ ಮಾಡ್ತಿದ್ದಾರೆ. Congress ಪಕ್ಷದ ಈ ದ್ವಂದ್ವ ನೀತಿ ನಿಜಕ್ಕೂ ಖಂಡನೀಯ ಅಂತ Yogi ಹೇಳಿದ್ದಾರೆ.
Karnataka सरकार के द्वारा धर्म के आधार पर आरक्षण, यह बाबा साहब भीमराव अंबेडकर के द्वारा दिए गए संविधान का अपमान है। याद करना, जब संविधान सभा में आरक्षण की बात हुई तो उसमें धर्म के आधार पर आरक्षण का मुद्दा भी उठा था और बाबा साहब भीमराव अंबेडकर ने इसका पुरजोर विरोध किया था। उन्होंने कहा था कि आरक्षण सामाजिक रूप से उन लोगों को दिए जाने चाहिए जिनके साथ अस्पृश्यता और छुआछूत सैकड़ों वर्षों से होती आई है। अनुसूचित जाति जनजाति के लोगों को उसके साथ जोड़ा गया था और इसीलिए भारत के संविधान ने विशेष प्रावधान करके उनके लिए आरक्षण की व्यवस्था दी। लेकिन ये Congress 1952 से लगातार लगातार बाबा साहब भीमराव अंबेडकर के द्वारा बनाए गए संविधान के साथ इसी प्रकार से छेड़छाड़ करती रही, लगातार कर रही। कश्मीर में धारा 370 समाप्त करने का पाप, जो उस समय जबरदस्ती संविधान में डालने का पाप इन्होंने किया था, हम आभारी हैं मोदी जी के जिन्होंने इस पाप को पूरी तरह समाप्त करके आज इस कलंक को मिटाया है।
1952ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನವನ್ನ ನಿರಂತರವಾಗಿ ತಿದ್ದುಪಡಿ ಮಾಡೋ ಮೂಲಕ Congress ಸಂವಿಧಾನಕ್ಕೆ ಮತ್ತು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡುತ್ತಲೇ ಇದೆ. ಆದರೆ ಅಧಿಕಾರವನ್ನ ಪಡೆಯುವ ಸಲುವಾಗಿ Congress ನಾಯಕರು ಸಂವಿಧಾನವನ್ನ ತಲೆ ಮೇಲೆ ಹೊತ್ತು ತಿರುಗಾಡ್ತಿದ್ದಾರೆ. ಒಂದೊಮ್ಮೆ Congress ನಾಯಕರಿಗೆ ಸಂವಿಧಾನದ ಮೇಲೆ ಕಾಳಜಿ ಇದ್ದಿದ್ದೇ ಆದ್ರೆ Karnataka ದಲ್ಲಿ ಜಾರಿ ಮಾಡಿರೋ ಮುಸ್ಲಿಂ ಮೀಸಲಾತಿಯನ್ನ ವಾಪಸ್ ಪಡೆಯಲಿ ಅಂತ ಸವಾಲೆಸೆದಿದ್ದಾರೆ.
ಧಾರ್ಮಿಕ ಸಾಮರಸ್ಯ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಗ್ಗೆ ಯೋಗಿ ಆದಿತ್ಯನಾಥ್ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಬಿಜೆಪಿಯ ಆಡಳಿತ ಅವಧಿಯಲ್ಲಿ ಸಂವಿಧಾನ ಅಪಾಯದಲ್ಲಿದೆ ಅಂತ Congress ನಾಯಕರು ಬೊಬ್ಬೆ ಹೊಡಿತಿದ್ರು. ಬಿಜೆಪಿಯ ಅವಧಿಯಲ್ಲಿ ಸಂವಿಧಾನಕ್ಕೆಂದು ಅಪಾಯ ಎದುರಾಗಿಲ್ಲ ಅನ್ನೋ ಮೂಲಕ Congress ನಾಯಕರ ಆರೋಪವನ್ನ ಖಂಡಿಸಿದ್ದಾರೆ. ಡಾಕ್ಟರ್ BR Ambedkar ಅವರು ರಚಿಸಿರುವ ಸಂವಿಧಾನದ ಮೇಲೆ Congress ಮಾಡಿದಷ್ಟು ದಾಳಿಯನ್ನ ಯಾವುದೇ ರಾಜಕೀಯ ಪಕ್ಷಗಳು ಮಾಡಿಲ್ಲ. ಸ್ವಾತಂತ್ರ್ಯ ಪಡೆದ ನಂತರದಲ್ಲಿ ಭಾರತದ ಇತಿಹಾಸ ನೋಡಿದ್ರೆ ನಮಗೆ ಸತ್ಯದ ಅರಿವಾಗುತ್ತೆ. ಭಾರತೀಯ ಜನತಾ ಪಕ್ಷ BR Ambedkar ಅವರು ರಚಿಸಿರುವ ಸಂವಿಧಾನವನ್ನ ರಕ್ಷಣೆ ಮಾಡೋ ಕಾರ್ಯವನ್ನ ಮಾಡ್ತಿದೆ. ಇದು ಬಿಜೆಪಿಯ ಜವಾಬ್ದಾರಿಯೂ ಹೌದು. ಆದರೆ Congress ನಾಯಕರು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುತ್ತಿದ್ದಾರೆ ಅಂತಂದಿದ್ದಾರೆ. ಸಂವಿಧಾನವನ್ನೇ ಬದಲಾಯಿಸುವುದಾಗಿ ಘೋಷಣೆ ಮಾಡಿರೋ Karnataka ದ ಉಪಮುಖ್ಯಮಂತ್ರಿ DK Shivakumar ಅವರ ವಿರುದ್ಧವೂ ಯೋಗಿ ಆದಿತ್ಯನಾಥ್ ಹರಿಹಾಯ್ದಿದ್ದಾರೆ. ಬಿಜೆಪಿ ಇರೋವರೆಗೂ ಯಾರೂ ಕೂಡ ಸಂವಿಧಾನವನ್ನ ಮುಟ್ಟೋದಕ್ಕೆ ಸಾಧ್ಯವಿಲ್ಲ. DK Shivakumar Congress ಪಕ್ಷದ ಹಿಡನ್ ಅಜೆಂಡಾವನ್ನ ಬಹಿರಂಗಪಡಿಸಿದ್ದಾರೆ. DK Shivakumar ಅವರ ಮಾತನ್ನ ಕೇಳಿದ ನಂತರವಾದರೂ ದೇಶದ ಜನರು ಯಾರು ಸಂವಿಧಾನ ರಕ್ಷಕರು, ಯಾರು ಸಂವಿಧಾನದ ಭಕ್ಷಕರು ಅನ್ನೋದನ್ನ ಅರ್ಥೈಸಿಕೊಳ್ಳಬೇಕು ಅಂತ ಯೋಗಿ ಆದಿತ್ಯನಾಥ್ ಜನರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.